ಮಹಾಪರಿಶುದ್ಧನಾಗಿರುವಂತ ತಂದೆಯಾದ ದೇವರೇ, ಜಲ ಸಮೂಹಗಳ ಮೇಲೆ ಚಲಿಸಿದ ಪರಿಶುದ್ಧ ಆತ್ಮ ನೀನು ಸ್ವಾಮಿ. ಕರ್ತನೆ, ಇವತ್ತು ಈ ಜೂಮ್ ಮೀಟಿಂಗ್ ಮೂಲಕವಾಗಿ ಕರ್ತನೆ ಏಕೀಕರಿಸಿರುವ ಎಲ್ಲ ಮಕ್ಕಳವರ ಜೀವಿತ, ಅವರ ಕುಟುಂಬ, ಅವರ ಸೇವೆಯಲ್ಲಿ ಕರ್ತನೆ ನೀನು ಬಲವಾಗಿ ಚಲಿಸಬೇಕೆಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅಪ್ಪ ಕರ್ತನೆ, ಕಲೀಲಿಕ್ಕಿರುವಂತಹ ವಾಕ್ಯವು ಸ್ವಾಮಿ ದೇವರ ಆತ್ಮನೇ ನಿನಗೆ ಸ್ತೋತ್ರ, ಬಲವಾಗಿ ಕಾರ್ಯ ಮಾಡಪ್ಪ. ಕೇಳುವಂತ ವಾಕ್ಯವು ನಮ್ಮ ಜೀವಿತದಲ್ಲಿ ಕಲಿತು ಆ ವಾಕ್ಯಕ್ಕೆ ಅನುಗುಣವಾಗಿ ನಾವು ನಡೆಯುವಂತೆ ಕರ್ತನೆ, ವಾಕ್ಯವು ಸತ್ಯವಾಗಿ ಬಲವಾಗಿ ಜೀವವಾಗಿ ಕರ್ತನೆ ನಿನಗೆ ಸ್ತೋತ್ರ ಸ್ವಾಮಿ, ನಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯ ಮಾಡುವಂತೆ ಸಹಾಯ ಮಾಡು ಕರ್ತನೆ. ಸ್ತೋತ್ರ. ವಾಕ್ಯವನ್ನು ಹಂಚಲಿಕ್ಕಿರುವಂತ ನಿನ್ನ ಮಕ್ಕಳನ್ನ ಕರ್ತನೆ ನಿನ್ನ ಮಹಿಮೆಯಿಂದ ಸ್ವಾಮಿ ಅದ್ಭುತವಾದ ರೀತಿಯಲ್ಲಿ ನೀವು ಉಪಯೋಗಿಸಿಕೊಂಡ್ರೆಂಬುದಾಗಿ ಎಲ್ಲ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಿಸಿ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿ ಹೊಂದುತ್ತೇನೆ ಪರಲೋಕ ತಂದೆ ಆದ ದೇವರೇ. Amen, amen.
Thank you pastor. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಜಾಯ್ನ್ ಆಗಿರುವಂತಹ ಎಲ್ಲ ದೇವರ ಮಕ್ಕಳಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಇವತ್ತು ಪಾಸ್ಟರ್ ಶೈನಿ ಅವರ ಸಭೆಯಲ್ಲಿ ಯವನಸ್ಥರ ಕೂಟ ಇದೆ, ರೆಮ್ನೆಂಟ್ ಮೀಟಿಂಗ್ ಇದೆ. ಹಾಗಾಗಿ ಅವರು ಜಾಯ್ನ್ ಆಗ್ಲಿಕ್ಕೆ ಆಗ್ಲಿಲ್ಲ. ಅವರು ಮುಖ್ಯವಾಗಿ ಅಲ್ಲಿದ್ದು ಪ್ರಾರ್ಥನೆ ನಡೆಸಬೇಕಾಗಿದೆ, ಇವತ್ತಿನ ಪ್ರಾರ್ಥನೆ ಮತ್ತೆ ವಾಕ್ಯ ಕೊಡಬೇಕಾಗಿದೆ. ಹಾಗಾಗಿ ಅವ್ರು ಜಾಯ್ನ್ ಆಗಕ್ಕೆ ಆಗ್ಲಿಲ್ಲ. ಸೊ ಇನ್ನೂ ಒಂದೆರಡು ವಾರ ನಾವು ಪ್ರಾರ್ಥನೆಗಳನ್ನ ಈ ಜೂಮ್ ಮೀಟಿಂಗ್ಗಳನ್ನ ನಡ್ಸಕ್ ಆಗಲ್ಲ. ಸೋಮವಾರ ನಾನು ಸೌತ್ ಕೊರಿಯಾಕ್ ಹೋದ್ಮೇಲೆ ಮತ್ತೆ ಬರೋದಕ್ಕೆ ಒಂದೆರಡು ವಾರ ಆಗುತ್ತೆ. ಹಾಗಾಗಿ 2 ವಾರ ಸ್ಕಿಪ್ ಆಗುತ್ತಲ್ಲ. ಸೊ ಈ ವಾರದಲ್ಲಿ ನಾವು ಸೇರಿ ಕಳೆದ ವಾರ ನಾವು ನೋಡಿದಂತಹ ಈ ಒಂದು ಪಾಠವನ್ನ ಮುಂದುವರ್ಸೋಣ. ನಾವು ಕಲಿತಾ ಇರುವಂತದ್ದು ಹೊಸ ಜೀವ ಮತ್ತು ಹೊಸ ಜೀವನ ಅನ್ನುವಂತಹ ಒಂದು ಸಬ್ಜೆಕ್ಟ್. ಹೊಸ ಜೀವ ಢೀಲಯ, ಹೊಸ ಜೀವ ಮತ್ತು ಹೊಸ ಜೀವನ. ಸೊ ಹೊಸ ಜೀವ ಮತ್ತು ಹೊಸ ಜೀವನ, new life and new living ಅಂತ ಹೇಳಿ. ಸೊ ಆ ಒಂದು ವಿಷಯದ ಕೆಳಗೆ 20 ಪಾಠಗಳನ್ನ ಕಲಿತಾ ಇದ್ದೀವಿ. ಆ 20 ಪಾಠಗಳಲ್ಲಿ ಈಗ ನಾವು 10ನೇ ಪಾಠವನ್ನ ನೋಡ್ತಾ ಇರುವಂತದ್ದು. ಸೊ ಇದು 20 ಪಾಠಗಳಿವೆ. ತುಂಬಾ ಮುಖ್ಯವಾದದ್ದು ಈ ಒಂದು ಕೈಪಿಡಿ ಅಂತ ನೀವು ಅನ್ಕೊಳ್ಬೋದು.
ಈ ಒಂದು 20 ಪಾಠಗಳು ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬ ಅಥವಾ ಹೊಸದಾಗಿ ಒಂದು ಗುಂಪು ರಕ್ಷಣೆಗೆ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಬೋಧಿಸೋದಕ್ಕೆ ತುಂಬಾ ಅನುಕೂಲವಾಗುವಂತ ಪಾಠಗಳಿವು. ಅಂದ್ರೆ ಹೊಸದಾಗಿ ರಕ್ಷಣೆಗೆ ಬರುವವರಿಗೆ ಕ್ರೈಸ್ತರ ಜೀವಿತ ಹೇಗೆ ಪ್ರಾರಂಭಿಸ್ಬೇಕು, ಹೇಗೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿ ಅವರು ಬದಲಾವಣೆ ಆಗ್ಬೇಕು, ಯಾವ್ಯಾವ ವಿಷಯದಲ್ಲಿ ಹೇಗೆ ಬದಲಾಗ್ಬೇಕು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲದೆ ಇರ್ತಾರೆ. ಅಂಥವ್ರಿಗೆ ವಾಕ್ಯದ ಆಧಾರದಲ್ಲಿ ಹೇಳ್ಕೊಡೋದಕ್ಕೆ ಇದೊಂದು ಒಳ್ಳೆಯ ಏನೋ ವಿಷಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಇಲ್ಲಿ ಕಳೆದ ವಾರ ನಾವು ನೋಡಿದ್ವಿ ಪ್ರಾರ್ಥನೆ ಒಂದು ಆತ್ಮಿಕ ವಿಜ್ಞಾನವಾಗಿದೆ ಅಂತ ಹೇಳಿ. ಅದರ ಕೆಳಗಡೆ ಪ್ರಾರ್ಥನೆ ಕುರಿತಾದಂತ ವಾಗ್ದಾನಗಳನ್ನ ನಾವು ನೋಡಿದ್ವಿ. ಪ್ರಾರ್ಥನೆ ಕುರಿತಾದಂತ ವಾಗ್ದಾನಗಳು ಅಂದ್ರೆ ಯೇಸು ಹೆಸರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಯೇಸು ಸ್ವಾಮಿನೇ ಕೇಳ್ಕೊಂಡಿರುವಂತದ್ದು. ಇದುವರೆಗೂ ನೀವು ಏನು ಕೇಳ್ಕೊಂಡಿಲ್ಲ, ಕೇಳ್ಕೊಳ್ರಿ ಅಂತ. ನೀವು ನನ್ನಲ್ಲಿದ್ದು ನನ್ನ ವಾಕ್ಯ ನಿಮ್ಮಲ್ಲಿದ್ರೆ ನೀವೇನ್ ಬೇಡ್ಕೊಂಡ್ರು ಕೂಡ ಅದು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಯೇಸು ಹೆಸರಲ್ಲಿ ನಾವು ಪ್ರಾರ್ಥನೆ ಮಾಡ್ಬೇಕು ಅನ್ನುವಂಥದ್ದನ್ನು ಕಲ್ತ್ವಿ. ಮತ್ತೆ ಎರಡನೇದಾಗಿ ಪ್ರಾರ್ಥನೆಯು ಒಂದು ಆತ್ಮಿಕ ವಿಜ್ಞಾನ. ಹೇಗೆ ಅಂದ್ರೆ ನಾವು ಪ್ರಾರ್ಥಿಸುವಾಗ ಆತ್ಮವು ನಮ್ಮ ಮೇಲೆ ಇಳಿಯುತ್ತದೆ ಎಂಬುದಾಗಿ ನೋಡ್ತೇವೆ. ನಾವು ಪ್ರಾರ್ಥಿಸುವಾಗ ದೇವರ ಆತ್ಮನು ನಮ್ಮ ಮೇಲೆ ಇಳಿಯುತ್ತೆ. ಶಂಕರಭದ್ರ ಏನ್ ಮಾಡ್ತಿದ್ದೀರಾ? ದೇವರ ಆತ್ಮನು ನಮ್ಮ ಮೇಲೆ ಇಳಿಯುತ್ತೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಯಾಕಂದ್ರೆ ಪ್ರಾರ್ಥನೆ ಅನ್ನೋದು ಅದೊಂದು ಆತ್ಮಿಕ ವಿಜ್ಞಾನ. ಹೇಗೆ, ಯಾಕೆ ಅದು ಈಗ ಶಾರೀರಿಕವಾದ ವಿಜ್ಞಾನ ಅನ್ನೋದಿದೆ, ಫಿಸಿಕಲ್ ಸೈನ್ಸು. ಅದೇನು ಅಂತ ಹೇಳಿದ್ರೆ ಕಣ್ಣಿಗೆ ಕಾಣುವಂಥದ್ದು, ಆಲ್ಮೋಸ್ಟ್ ಈ ಭೂಲೋಕಕ್ಕೆ ಸಂಬಂಧಪಟ್ಟದ್ದು, ಶರೀರಕ್ಕೆ ಸಂಬಂಧಪಟ್ಟದ್ದು. ನಿಮ್ಮೆಲ್ಲರಿಗೂ ಗೊತ್ತು, ವಿಜ್ಞಾನ ಅಂದ್ರೇನೆ ಕಣ್ಣಿಗೆ ಕಾಣೋದನ್ನ ಮಾತ್ರ ಅವ್ರು ನಂಬ್ತಾರೆ. ಏನಾದ್ರೂ ಒಂದು ಕಣ್ಣು ಕಾಣ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ವಿಜ್ಞಾನ ನಂಬೋದಿಲ್ಲ. ಈಗ ದೇವ್ರನ್ನ ನಂಬೋದಿಲ್ಲ ವಿಜ್ಞಾನ, ಯಾಕಂದ್ರೆ ದೇವ್ರು ಕಾಣೋದಿಲ್ಲ. ದೆವ್ವಗಳನ್ನ ನಂಬೋದಿಲ್ಲ, ಯಾಕಂದ್ರೆ ದೆವ್ವ ಕಾಣೋದಿಲ್ಲ. ಪರಲೋಕ ಕಾಣೋದಿಲ್ಲ, ನರಕ ಕಾಣೋದಿಲ್ಲ. ಹಾಗಾಗಿ ಅವ್ರು ಅದನ್ನ ನಂಬೋದಿಲ್ಲ. ಅವ್ರಿಗೆ ಏನ್ ಕಾಣಿಸುತ್ತೋ ಅದನ್ನ ಮಾತ್ರ ನಂಬ್ತಾರೆ. ಅದಕ್ಕೋಸ್ಕರನೇ ಇದನ್ನ ನಾವು ಆತ್ಮಿಕ ವಿಜ್ಞಾನ ಅಂತ ಕರಿತೀವಿ. ವಿಜ್ಞಾನಿಗಳು ಕೂಡ ಅರ್ಥ ಮಾಡ್ಕೊಳಕ್ ಆಗಲ್ಲ ಇದನ್ನ. ನಾವು ಪ್ರಾರ್ಥಿಸುವಾಗ ದೇವರ ಆತ್ಮನು ನಮ್ಮ ಮೇಲೆ ಇಳಿತಾನೆ, ನಮ್ಮ ಜೀವನದಲ್ಲಿ ಬರ್ತಾರೆ, ನಮ್ಮ ಜೀವನವನ್ನ ನಡೆಸ್ತಾನೆ. ಹಾಗಾಗಿ ಕೆಲವು ವಚನಗಳಿದೆ ಹೇಗೆ ಪರಿಶುದ್ಧಾತ್ಮನು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾರೆ ಎಂಬುದಾಗಿ. ಆ ವಚನಗಳನ್ನ ಓದಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಕಳೆದ ವಾರ ಕೂಡ ನಾವು ಓದಿದ್ವಿ ಲೂಕ 11:13. ಈ ವಾರ ಕೂಡ ಅದನ್ನ ನೋಡೋಣ. ಲೂಕ 11:13.
ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮವನ್ನು ಕೊಡುವನಲ್ಲವೇ ಅಂದನು. ಆಮೇನ್. ಸೊ ಇಲ್ಲಿ ನಾವು ನೋಡ್ತಿರುವಂತದ್ದು ಶಾರೀರಿಕವಾದಂತ ತಂದೆ ತಾಯಿಗಳು ಅವರೇ ತಮ್ಮ ಮಕ್ಕಳು. ಇನ್ನು ಮೇಲಿನ ವಚನಗಳಿಂದ ನಾವು ನೋಡುವಾಗ ಈಗ ಮೀನು ಕೇಳಿದ್ರೆ ಯಾವ ತಂದೆ ಕೂಡ ತನ್ನ ಮಕ್ಕಳಿಗೆ ಹಾವನ್ನ ಕೊಡೋದಿಲ್ಲ ಅಂತ, ಅಥವಾ ತತ್ತಿಯನ್ನ ಕೇಳಿದ್ರೆ ಚೇಳನ್ನ ಕೊಡೋದಿಲ್ಲ ಅಂತ ಹೇಳಿ ನಾವು ನೋಡ್ತೇವೆ. ಹಾಗಿರುವಾಗ ಪರಲೋಕದಲ್ಲಿರುವಂತ ನಿನ್ನ ನನ್ನ ಒಳ್ಳೆಯ ತಂದೆ ನಾವು ಕೇಳಿಕೊಳ್ಳುವಾಗ ಖಂಡಿತ ಇನ್ನೆಷ್ಟು ಆತನು ಒಳ್ಳೆಯದನ್ನ ಕೊಡ್ಬೋದು. ಒಳ್ಳೇದು, ಎಲ್ಲದಕ್ಕಿಂತ ಒಳ್ಳೇದು ಯಾವುದು ಅಂದ್ರೆ ಅದು ಪರಿಶುದ್ಧಾತ್ಮನು ಎಂಬುದಾಗಿ ನಾವು ನೋಡ್ತೇವೆ. ಪರಿಶುದ್ಧಾತ್ಮನ ತುಂಬಿಸುವಿಕೆ ಅನ್ನೋದೇ ಶ್ರೇಷ್ಠವಾದದ್ದು. ಮುಂಜಾನೆ ಪ್ರಾರ್ಥನೆಗಳಲ್ಲಿ ಕೂಡ ನಾವು ನೋಡ್ತಿರ್ತೀವಿ ವಾಕ್ಯವನ್ನ. ಈ ಭೂಲೋಕದಲ್ಲಿ ನಾವು ಜಯದ ಜೀವಿತವನ್ನ, ಒಂದು ನಿಜವಾದ ಕ್ರೈಸ್ತಿಯ ಜಯದ ಜೀವಿತವನ್ನ ಜೀವಿಸಬೇಕು ಅಂದ್ರೆ ದೇವರ ಆತ್ಮನಿಂದ ತುಂಬಿದವರಾಗಿ, ದೇವರ ಆತ್ಮನಿಂದ ನಡೆಸಲ್ಪಡುವವರಾಗಿ ಇರಬೇಕು ಅಂತ. ಹಾಗಾಗಿ ಯೇಸು ಸ್ವಾಮಿ ಕೂಡ ಪರಲೋಕಕ್ಕೆ ಹೋಗ್ತಾ ಅನೇಕ ಸಲ ವಾಗ್ದಾನ ಮಾಡಿರುವಂತದ್ದು ಪವಿತ್ರ ಆತ್ಮನ ತುಂಬಿಸುವಿಕೆ. ಪರಿಶುದ್ಧ ಆತ್ಮ ನಿಮ್ಮ ಮೇಲೆ ಬರಲು ನೀವು ಬಲ ಹೊಂದುತ್ತೀರಾ, ಪರಿಶುದ್ಧ ಆತ್ಮನಿಂದ ನಡೆಸಲ್ಪಡ್ರಿ ಎಂಬುದಾಗಿ. ಇನ್ನೊಂದು ವಚನ ನಾವು ಓದ್ಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯದಲ್ಲಿ 14ನೇ ವಚನ. ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು. ಕೆಲವು ಮಂದಿ ಹೆಂಗಸರು, ಯೇಸುವಿನ ತಾಯಿಯಾದ ಮರಿಯಳು, ಆತನ ತಮ್ಮಂದಿರು ಅವರ ಸಂಗಡ ಇದ್ದರು ಎಂಬುದಾಗಿ. ಪ್ರಾರ್ಥನೆ ಮಾಡೋದು ತುಂಬಾ ಮುಖ್ಯ. ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ಕೂಡಿ ಬಂದಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆ ಮಾಡೋದನ್ನ ಕಲಿಬೇಕು. ನಮ್ಮ ಪ್ರಾರ್ಥನೆ ಏನಂದ್ರೆ ಒಂದು ವಿಗ್ರಹದ ಮುಂದೆ ಕೂತು ಮಾಡುವಂತ ಪ್ರಾರ್ಥನೆ ಅಲ್ಲ, ಒಂದು ಪ್ರತಿಮೆ ಮುಂದೆ ಮಾಡುವಂತ ಪ್ರಾರ್ಥನೆ ಅಲ್ಲ. ಒಂದ್ ವೇಳೆ ಕಣ್ಣು ಕಾಣುವಂತ ವಸ್ತು ಏನಾದ್ರೂ ಮುಂದೆ ಇದೆ ಅಂತ ಹೇಳಿದ್ರೆ ಭಯ, ಭಕ್ತಿ, ಆ ಪ್ರಾರ್ಥನೆಗಳು ನಮ್ಮಲ್ಲಿ ಬರ್ತಾ ಇರುತ್ತೆ. ಆದ್ರೆ ಈ ಒಂದು ನಾವು ಮಾಡುವಂತ ಪ್ರಾರ್ಥನೆ, ಯೇಸುವಿನ ಹೆಸರಲ್ಲಿ ನಾವು ಮಾಡುವಂತ ಪ್ರಾರ್ಥನೆ, ಅದು ಕಣ್ಣು ಮುಚ್ಚಿ ನಮಗೂ ಆ ದೇವರಿಗೂ ಆ ಒಂದು ಅನ್ಯೋನ್ಯತೆ, ಆ ಐಕ್ಯತೆಯಲ್ಲಿ ನಾವು ಮಾಡುವಂತ ಪ್ರಾರ್ಥನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಇಲ್ಲಿ ಕೂಡ ಯೇಸು ಸ್ವಾಮಿ ಇದ್ದಷ್ಟು ದಿನ ಈ ಲೋಕದಲ್ಲಿ ಶಿಷ್ಯರು ಯೇಸು ಸ್ವಾಮಿಯ ಬಳಿಗೆ ಹೋಗಿ ನೇರವಾಗಿ ಪ್ರಾರ್ಥನೆ ಮಾಡ್ಕೊಳ್ತಿದ್ರು, ನೇರವಾಗಿ ಕೇಳ್ಕೊಳ್ತಿದ್ರು ಅವ್ರಿಗೆ ಏನಾದ್ರು ಬೇಕಂದ್ರೆ. ಆದ್ರೆ ಯೇಸು ಸ್ವಾಮಿ ಒಂದು ಸಲ ಆತನು ಸತ್ತು ಪುನರುತ್ಥಾನನಾಗಿ ಪರಲೋಕಕ್ಕೆ ಹೋದ ಮೇಲೆ, ಹೋಗುವುದಕ್ಕೆ ಮುಂಚೆ ಆತನು ಕೊಟ್ಟು ಹೋಗಿದ್ದು ಆತನ ಹೆಸರನ್ನ. ಆ ಹೆಸರಲ್ಲಿ ಪ್ರಾರ್ಥನೆ ಮಾಡಿ ಅಂತ, ಆ ಹೆಸರಲ್ಲಿ ಬಾಗಿಲು ಬಡೀರಿ ಅಂತ, ಆ ಹೆಸರಲ್ಲಿ ಹುಡುಕಿರಿ ಅಂತ, ಆ ಹೆಸರಲ್ಲಿ ಬೇಡಿಕೊಳ್ಳಿರಿ ಅಂತ ಹೇಳ್ಬಿಟ್ಟು ಆ ಒಂದು ವಾಗ್ದಾನವನ್ನು ಕೊಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಆ ಹೆಸರಲ್ಲಿ ಅವರು ಏಕ ಮನಸ್ಸುಳ್ಳವರಾಗಿ ಕೂಡಿ ಬಂದ್ರು ಅಂತ 120 ಜನರು ಯೇಸು ಪರಲೋಕಕ್ಕೆ ಆರೋಹಣನಾದ ಮೇಲೆ 120 ಜನರು ಏಕ ಮನಸ್ಸುಳ್ಳವರಾಗಿ ಅವರು ಕೂಡಿ ಬಂದ್ರು, ದೇವರ ಪ್ರಾರ್ಥನೆಯಲ್ಲಿ ಕೂಡಿ ಬಂದ್ರು ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಇಲ್ಲದೇನೆ, ಯೇಸು ಅವರ ಮುಂದೆ ಇಲ್ಲದೇನೆ, ಯೇಸು ಅವರ ಮಧ್ಯದಲ್ಲಿ ಇಲ್ಲದೇನೆ ಮೊದಲನೇ ಸಲ ಅವರು ಈ ರೀತಿಯಾಗಿ ಕೂಡಿ ಬಂದಿರೋದು ಪ್ರಾರ್ಥನೆಗೆ. ಯಾಕಂದ್ರೆ ನೇರವಾಗಿ ಯೇಸು ಹತ್ರ ಕೇಳ್ಕೊಳ್ತಿದ್ರು, ನನಗೆ ಹುಷಾರಿಲ್ಲ, ನನ್ನ ಮಗಳಿಗೆ ಈ ತರ ಇದೆ, ನನ್ನ ಮಗನಿಗೆ ಈ ತರ ಸಮಸ್ಯೆ ಇದೆ, ನನ್ನ ಕುಟುಂಬದಲ್ಲಿ ಈ ತರ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನೇರವಾಗಿ ಯೇಸುವಿನ ಮುಂದೆ ಬಂದು ಪ್ರಾರ್ಥನೆ ಮಾಡ್ತಿದ್ರು. ಆದ್ರೆ ಈಗ ಯೇಸು ಇಲ್ಲ, ಶಾರೀರಿಕವಾಗಿ ಅವ್ರ ಮಧ್ಯದಲ್ಲಿ ಯೇಸು ಇಲ್ಲ. ಹಾಗಾಗಿ ಅವರು ಪ್ರಾರ್ಥನೆ, ಆತ್ಮಿಕವಾಗಿ ಪ್ರಾರ್ಥನೆ ಮಾಡೋದನ್ನ ಪ್ರಾರಂಭಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಆ ಒಂದು ಪ್ರಾರ್ಥನೆ ಎಷ್ಟು ಬಲವಾಗಿತ್ತು ಅಂತ ಹೇಳಿದ್ರೆ, ಸತತ 10 ದಿನಗಳು, ಅಂದ್ರೆ 40 ದಿನಗಳು ಯೇಸುಸ್ವಾಮಿ ಅವ್ರ ಜೊತೆ ಇದ್ದು ದೇವರ ರಾಜ್ಯದ ಸಂಗತಿಗಳನ್ನ ಹೇಳಿ ಹೋಗ್ತಾರೆ. 40ನೇ ದಿನಕ್ಕೆ ಯೇಸುಸ್ವಾಮಿ ಪರಲೋಕಕ್ಕೆ ಹೋಗ್ತಾರೆ. 10 ದಿನಗಳ ಕಾಲ ಅವರು ಆ ಮಾರ್ಕನ ಮೇಲ್ಮನೆಯಲ್ಲಿ ಕೂಡಿ ಪ್ರಾರ್ಥನೆ ಮಾಡ್ತಿರ್ತಾರೆ. 10 ದಿನಗಳ ನಂತರ ಪರಿಶುದ್ಧ ಆತ್ಮನು ಅವ್ರ ಮೇಲೆ ಇಳಿದು ಬಂದ ಮೇಲೆ ಅವರು ಆತ್ಮಭರಿತರಾಗಿ ದೇವರ ಸುವಾರ್ಥ ಸೇವೆಯನ್ನ ಪ್ರಾರಂಭಿಸೋದನ್ನು ನಾವು ನೋಡ್ತೇವೆ. ಪ್ರಾರ್ಥನೆಯಲ್ಲಿ ಬಲ ಇದೆ, ಪ್ರಾರ್ಥನೆಯಲ್ಲಿ ದೇವರ ಆತ್ಮನ ತುಂಬಿಸುವಿಕೆ ಇದೆ. ಅವರೆಲ್ಲರೂ ಏಕ ಮನಸ್ಸುಳ್ಳವರಾಗಿ ಪ್ರಾರ್ಥನೆ ಮಾಡಿದಾಗ ಏನಾಯ್ತು ಅಂತ ಹೇಳ್ಬಿಟ್ಟು ಅಪೊಸ್ತಲರ ಕೃತ್ಯಗಳು 2:1-4 ನಾವು ಓದಿಕೊಳ್ಳೋಣ. ಪಂಚಶತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಪಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು. ಆಮೇಲೆ ಸೊ ಇಲ್ಲಿ ಯೇಸುಸ್ವಾಮಿ ವಾಗ್ದಾನ ಮಾಡಿದ್ರಲ್ಲ ಅಪೊಸ್ತಲರ ಕೃತ್ಯಗಳಲ್ಲೂ 1:8 ಪವಿತ್ರ ಆತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರ್ತೀರ ಅಂತ. ಸೊ ಇಲ್ಲಿ ಅದು ನೆರವೇರ್ತಿರೋದನ್ನ ನಾವು ನೋಡ್ತೀವಿ.
ಅದಿಲ್ಲಿ ನೆರವೇರ್ತಿರೋದನ್ನ ನಾವು ನೋಡ್ತೇವೆ. ಸೊ ದೇವರು ವಾಗ್ದಾನ ಮಾಡುದು ಪರಿಶುದ್ಧಾತ್ಮ ನಿಮ್ಮ ಮೇಲೆ ಇಳಿದು ಬರ್ತಾನೆ ಅಂತ. ಹಾಗೇನೆ 2ನೇ ಅಧ್ಯಾಯದಲ್ಲಿ 1ರಿಂದ 4ರಲ್ಲಿ ಆ ಪರಿಶುದ್ಧಾತ್ಮನು ಅವರ ಮೇಲೆ ಇಳಿದು ಬರುತ್ತಿರೋದನ್ನ ನಾವು ನೋಡ್ತೇವೆ. ಆಮೇಲೆ ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಅವರೆಲ್ಲರೂ ಪರಿಶುದ್ಧಾತ್ಮ ಭರಿತರಾಗ್ತಾರೆ. ಅವರೆಲ್ಲರೂ ದೇವರ ಬಲವನ್ನ ಹೊಂದ್ಕೊಳ್ತಾರೆ. ಪರಿಶುದ್ಧಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದುತ್ತೀರಾ, ಶಕ್ತಿಯನ್ನು ಹೊಂದುತ್ತೀರಾ ಅಂತ ಹೇಳಿದ ಹಾಗೇನೆ ಆ ಪರಿಶುದ್ಧಾತ್ಮನು ಬಂದಾಗ ಇವರು ಬಲ ಹೊಂದಿದ್ರು. ಆತ್ಮಿಕ ಬಲ, ಅದು ದೇವರಿಂದ ಬರುವಂತ ಬಲವನ್ನು ಹೊಂದಿದ್ರು ಎಂಬುದಾಗಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಮತ್ತೆ ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 29ರಿಂದ 31ರಲ್ಲಿ ನಾವು ನೋಡೋಣ. ಅಪೊಸ್ತಲರ ಕೃತ್ಯಗಳು 4:29ರಿಂದ 31. ಕರ್ತನೆ, ಈಗ ನೀನು ಅವರ ಬೆದರಿಸುವಿಕೆಗಳನ್ನು ನೋಡಿ ನಿನ್ನ ಪವಿತ್ರ ಸೇವಕನಾದ ಯೇಸುವಿನ ಹೆಸರಿನ ಮೂಲಕವಾಗಿ ರೋಗ ಪರಿಹಾರವು, ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ಉಂಟಾಗುವಂತೆ ನಿನ್ನ ಕೈ ಚಾಚುತ್ತಿರುವಲ್ಲಿ ನಿನ್ನ ದಾಸರು ನಿನ್ನ ವಾಕ್ಯವನ್ನು ಧೈರ್ಯದಿಂದ ಹೇಳುವ ಹಾಗೆ ಅನುಗ್ರಹಿಸು ಅಂದರು. ಹೀಗೆ ಪ್ರಾರ್ಥನೆ ಮಾಡಿದ ಮೇಲೆ ಅವರು ಕೂಡಿದ್ದ ಸ್ಥಳವು ನಡುಗಿತು. ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ದೇವರ ವಾಕ್ಯವನ್ನು ಧೈರ್ಯದಿಂದ ಹೇಳುವರಾದರು. ಆಮೇನ್. ಇಲ್ಲಿ 3ನೇ ಅಧ್ಯಾಯ ಮತ್ತು 4ನೇ ಅಧ್ಯಾಯದಲ್ಲಿ ನಡೀತಿರುವಂತಹ ಘಟನೆಗಳಿವು. 3ನೇ ಅಧ್ಯಾಯದಲ್ಲಿ ನಡೆದ ಘಟನೆ ಏನು ಅಂತ ಹೇಳಿದ್ರೆ, ಒಂದು ಹುಟ್ಟು ಕುಂಟನಿರ್ತಾನೆ. ಅವನು ಒಂದು ಸುಂದರ ಬಾಗಿಲು ಅನ್ನುವಂತ ದೇವಾಲಯದ ಬಳಿಯಲ್ಲಿ ಭಿಕ್ಷೆ ಬೇಡ್ತಾ ಇರ್ತಾನೆ. ಆ ಸಮಯ ಒಂದು ಮಧ್ಯಾಹ್ನದ ಪ್ರಾರ್ಥನೆಗಾಗಿ ಪೇತ್ರ ಯೋಹಾನರು ಅಲ್ಲಿಗೆ ಬರುವಾಗ ಅಲ್ಲಿ ಇದ್ದಂತಹ ಆ ಹುಟ್ಟು ಕುಂಟನನ್ನು ನೋಡಿ ಯೇಸುವಿನ ಹೆಸರಲ್ಲಿ ಅವನನ್ನ ಗುಣಪಡಿಸಿದ್ದನ್ನ ನಾವು ನೋಡ್ತೇವೆ. ಅವನು ಗುಣ ಹೊಂದದ ಮೇಲೆ ಅವನು ದೇವರ ಆಲಯದೊಳಗೆ ಹೋಗಿ ದೇವರನ್ನ ಆರಾಧಿಸ್ತಾನೆ, ದೇವರನ್ನ ಸ್ತುತಿಸ್ತಾನೆ, ದೇವರ ನಾಮವನ್ನ ಮಹಿಮೆ ಪಡಿಸ್ತಾನೆ. ಅವನಲ್ಲಿ ದೇವರ ನಾಮ ಮಹಿಮೆ ಪಡಿಸ್ತಿರೋದನ್ನೆಲ್ಲ ನೋಡಿ ಅಲ್ಲಿದ್ದಂಥವರೆಲ್ಲರೂ ಆಶ್ಚರ್ಯ ಪಡ್ತಿರ್ತಾರೆ. ಇವನು ಅಲ್ಲಿದ್ದಂತ ಹುಟ್ಟು ಕುಂಟ ಅಲ್ವಾ ಅಂತ ಹೇಳ್ಬಿಟ್ಟು, ಆಮೇಲೆ ನಿನ್ಗೆ ಯಾರ ಈ ತರ ಮಾಡಿದ್ದು, ಹೇಗೆ ನೀನು ಗುಣವಾದೆ ಅಂತೆಲ್ಲ ಹೇಳುವಾಗ ಅವನನ್ನ ತುಂಬಾ ಜನ ಕೇಳ್ತಿರ್ತಾರೆ. ಕೊನೆಗೆ ಅವನು ಹೇಳ್ತಾನೆ, ಯೇಸುವೇ ನನಗೆ ಗುಣಪಡಿಸಿದ್ದು ಅಂತ. ಆದ್ರೆ ಅಲ್ಲಿದ್ದಂಥವ್ರೆಲ್ಲರೂ ಎಷ್ಟು ಹಿಂಸೆ ಕೊಡ್ತಾರೆ ಅವನಿಗಂದ್ರೆ, ಅವ್ರ ಅಪ್ಪ ಅಮ್ಮನ ಕರೆದು ಆ ಹಿಂಸೆ ಕೊಟ್ಟು ಯೇಸು ಹೆಸರೆತ್ತಿ ನೀನ್ ಮಾತಾಡಬಾರ್ದು, ಯೇಸುವಿನ ಬಗ್ಗೆ ಒಳ್ಳೇದು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೆ ಅವನು ಯೇಸುವನ್ನ ಅರಿಕೆ ಮಾಡ್ತಾನೆ, ಹೌದು ಯೇಸುವಿನ ನನ್ನ ಗುಣಪಡಿಸಿದ್ದು ಅಂತ.
ಅವನಿಗೆ ಕಾಲು ಬರುವಂತೆ ಮಾಡಿದ್ದಕ್ಕೆ ಇಲ್ಲಿ ಈ ಅಪೊಸ್ತಲರನ್ನ ಸೆರೆಮನೆಗೆ ಹಾಕ್ತಾರೆ. ಯೇಸು ಹೆಸರೆತ್ತಿ ವಾಸ ಮಾಡ್ತಿದ್ದಾರೆ, ಯೇಸು ಹೆಸರೆತ್ತಿ ಗುಣಪಡಿಸ್ತಿರ್ತಾರೆ, ಯೇಸು ಹೆಸರೆತ್ತಿ ಅವರ ಜೀವನದಲ್ಲಿ, ಜನರ ಜೀವಿತದಲ್ಲಿರುವಂತಹ ಕಷ್ಟಗಳನ್ನ ನೀಗಿಸ್ತಾ ಅವರನ್ನ ರಕ್ಷಣೆ ಮಾರ್ಗದಲ್ಲಿ ನಡೆಸ್ತಿದ್ದಂತಹ ಅಪೊಸ್ತಲರನ್ನ ಸೆರೆ ಹಿಡಿದು ಸೆರೆಯಲ್ಲಿ ಹಾಕ್ತಾರೆ. ಸೊ ಅಲ್ಲಿ ಹಿಂಸೆ ಪಡಿಸ್ತಿರುವಾಗ ಮತ್ತೆ ಅನೇಕ ವಾದ ವಿವಾದಗಳೆಲ್ಲ ಆದ್ಮೇಲೆ ಸರಿ ಇವರನ್ನ ನಾವು ಬಿಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಏನ್ ಮಾಡ್ತಾರೆ, ಬೈದು ಇನ್ನೊಂದ್ಸಲ ನೀವು ಯೇಸುವಿನ ಹೆಸರೆತ್ತಿ ಮಾತನಾಡಬಾರದು ಅಂತ ಹೇಳಿ ಅವ್ರಿಗೆ ಕಡಾಖಂಡಿತವಾಗಿ ಸೂಚನೆ ಕೊಟ್ಟು ಕಳಿಸ್ಬಿಡ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾರೆ, ಅಲ್ಲಿ ಕೂಡಿ ಬಂದು ನಾವು ಮನುಷ್ಯನ ಮಾತು ಕೇಳ್ಬೇಕಾ ದೇವ್ರ ಮಾತು ಕೇಳ್ಬೇಕಾ? ಇಲ್ಲ 19ನೇ ವಚನದಲ್ಲಿ ನಾವು ನೋಡ್ಬೋದು, 4:19ರಲ್ಲಿ. ಅದಕ್ಕೆ ಪೇತ್ರ ಯೋಹಾನರು ಅವ್ರಿಗೆ ಏನ್ ಹೇಳ್ತಾರೆ, ದೇವರ ಮಾತನ್ನು ಕೇಳುವುದಕ್ಕಿಂತಲೂ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಏನು, ನೀವೇ ತೀರ್ಮಾನ ಮಾಡಿಕೊಳ್ಳಿರಿ, ನಾವಂತೂ ಕಂಡು ಕೇಳಿದ್ದನ್ನು ಹೇಳದೆ ಇರಲಾರೆವು ಎಂದು ಉತ್ತರ ಕೊಟ್ಟರು. ಇದು ಅವನ ಧೈರ್ಯ. ಮೊದಲು ಯೇಸುವನ್ನ ಸಿಲುವೆಗೆ ಹಾಕೋ ಸಮಯದಲ್ಲಿ ಒಂದು ಹುಡುಗಿಯ ಮುಂದೆ, ಕೆಲಸ ಮಾಡುವಂತ ಹುಡುಗಿ ಮುಂದೆ ನಾನು ಯೇಸುವಿನವನು, ನಾನು ಯೇಸುವಿನ ಶಿಷ್ಯ ಅಂತ ಹೇಳ್ಕೊಳಕ್ ಭಯ ಪಡ್ತಿದ್ದಂಥದ್ದು ಅದೇ ಪೇತ್ರ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟ ಮೇಲೆ ಹೇಳ್ತಿರುವಂತದ್ದು, ಯೇಸುವಿನ ಬಗ್ಗೆ ಹೇಳ್ದೆ ನಾನು ಇರಕ ಆಗೋದಿಲ್ಲ ಅಂತ. ನಿಮ್ಮ ಮಾತು ಕೇಳ್ಬೇಕಾ, ನಾನು ದೇವ್ರ ಮಾತು ಕೇಳ್ಬೇಕಾ? ದೇವ್ರ ಮಾತನ್ನೇ ನಾನು ಕೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳುವಾಗ ಏನ್ ನಡೆಯುತ್ತೆ ಮುಂದೆ? 21ರಲ್ಲಿ ನಾವು ನೋಡ್ತೇವೆ, ನಡೆದ ಕಾರ್ಯಕ್ಕೋಸ್ಕರ ಜನರೆಲ್ಲರೂ ದೇವರನ್ನು ಕೊಂಡಾಡುತ್ತಾ ಇದ್ದ ಕಾರಣ ಅವರ ದೆಸೆಯಿಂದ ಸಭಿಕರು ಅಪೋಸ್ತಲರನ್ನು ದಂಡಿಸತಕ್ಕ ಉಪಾಯವನ್ನು ಕಾಣದೆ ಅವರನ್ನು ಇನ್ನಷ್ಟು ಬೆದರಿಸಿ ಬಿಟ್ಟು ಬಿಟ್ಟರು ಅಂತ ಹೇಳಿ. ಸೊ ಅವ್ರು ಬಂದ ಮೇಲೆ ಈಗ ನಾವು ಓದ್ಕೊಂಡದ್ದು 29ರಿಂದ 31ರಲ್ಲಿ ನಾವು ಓದ್ಕೊಂಡಿದ್ದು, ಅವರೆಲ್ಲರೂ ಕೂಡ ಅವರೆಷ್ಟೇ ಬೆದರಿಸಿದ್ರು, ಅವರೆಷ್ಟೇ ಹಿಂಸೆ ಪಡಿಸಿದ್ರು ಕೂಡ, ಜೈಲಿಗೆ ಹಾಕಿದ್ರು ಕೂಡ ಅವ್ರು ಹೊರಗಡೆ ಬಂದು ಅವ್ರು ಮತ್ತೆ ಪ್ರಾರ್ಥನೆ ಮಾಡ್ತಾರೆ. ಯೇಸು ಹೆಸರಲ್ಲಿ ಅವರು ಪ್ರಾರ್ಥನೆ ಮಾಡ್ತಾರೆ. ಅವ್ರು ಪ್ರಾರ್ಥನೆ ಮಾಡುವ ಸಮಯದಲ್ಲಿ 31ರಲ್ಲಿ ನಾವು ನೋಡ್ತೇವೆ, ಹೀಗೆ ಪ್ರಾರ್ಥನೆ ಮಾಡಿದ ಮೇಲೆ ಅವರು ಕೂಡಿದ ಸ್ಥಳವು ನಡುಗಿತು ಅಂತ. ಅವರೆಲ್ಲರೂ ಮತ್ತೆ ಇನ್ನೊಂದ್ಸಲ ಪರಿಶುದ್ಧಾತ್ಮ ಭರಿತರಾದರು ಅಂತ. ಅಂದ್ರೆ ಕೆಲವು ಸಲ ನಮಗ್ ಕನ್ಫ್ಯೂಷನ್ ಇರುತ್ತಲ್ಲ, ಪರಿಶುದ್ಧಾತ್ಮನ ಒಂದು ಸಲ ಹೊಂದ್ಕೊಂಡ್ಮೇಲೆ ಮತ್ತೆ ಮತ್ತೆ ಹೊಂದ್ಕೋಬೇಕಾ, ಪರಿಶುದ್ಧಾತ್ಮ ಏನು ಬಂದು ಹೋಗ್ಬಿಡ್ತಾರ ನಮ್ಮನ್ನ ಬಿಟ್ಟು? ಇವೆಲ್ಲ ಕೆಲವು ಸಿದ್ಧಾಂತಗಳು ತಪ್ಪಾಗಿ ಅರ್ಥ ಮಾಡ್ಕೊಳ್ತಿರ್ತಾರೆ ಕೆಲವರು. ಪರಿಶುದ್ಧಾತ್ಮನ ಇರೋದು ಬೇರೆ, ತುಂಬಿಸುವಿಕೆ ಬೇರೆ. ನಮ್ಮಲ್ಲಿ ಶಕ್ತಿ ಇದೆ, ಹಾಗಂತ ನಾವು ಊಟ ಮಾಡದೆ ಇರ್ತೀವ?
ಶಕ್ತಿ ಇದೆ, ಅದರ ಜೊತೆಗೆ ನಾವು ಪ್ರತಿದಿನ ದಿನಕ್ಕೆ 3 ಸಲ ಊಟ ಮಾಡ್ತಾ ಇರೋದು ಏನಕ್ಕಂದ್ರೆ ಒಂದು ಹೊಸ ಬಲ ಹೊಂದ್ಕೊಳ್ಳೋದಕ್ಕೆ, ಇನ್ನೂ ನಮ್ಮ ಬಲವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ. ಹಾಗೆ ಪರಿಶುದ್ಧಾತ್ಮ ನಮ್ಮಲ್ಲಿ ಇಲ್ಲ ಅಂತ ಅಲ್ಲ, ನಾವು ಸತತವಾಗಿ ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವು ನಮ್ಮ ಬಲ ಹೊಸದಾಗ್ತಾ ಹೋಗುತ್ತೆ, ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾವು ಶಕ್ತರಾಗ್ತೀವಿ. ಈಗ ಮಕ್ಕಳಲ್ಲಿ ಬಲ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೇನು ನಾವು ಕೊಡದೇ ಇದ್ರೆ ಆ ಬಲ ದಿನೇ ದಿನೇ ಕ್ಷೀಣಿಸ್ತಾ ಹೋಗ್ತಾ ಇರುತ್ತೆ, ಅವ್ರು ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ, ದೊಡ್ಡವರಾಗೋದಕ್ಕೆ ಸಾಧ್ಯವಾಗಲ್ಲ. ಹಾಗೇನೆ ನಾವು ಕೂಡ ದೇವರ ಆತ್ಮನ ಬಲವನ್ನು ಹೊಂದ್ಕೊಂಡಿಲ್ಲ ಅಂದ್ರೆ ಆ ದೇವರ ಆತ್ಮ ಬೇರೆ, ದೇವರ ಆತ್ಮನ ತುಂಬಿಸುವಿಕೆ ಬೇರೆ. ಆ ದೇವರ ಆತ್ಮನ ತುಂಬಿಸುವಿಕೆಗೆ ನಾವು ಪ್ರತಿ ಸಲ ಪ್ರಾರ್ಥನೆ ಮಾಡಬೇಕು, ದೇವರ ಆತ್ಮ ಭರಿತರಾಗಿ ನಾವಿರಬೇಕು ಅಂತ ಹೇಳಿ. ಸೊ ಅದಕ್ಕೆ ಕಾರಣ ನನಗೆ ಗೊತ್ತಿರುವ ಹಾಗೆ ನಾವು ಪ್ರಾರ್ಥನೆಯಲ್ಲಿ ಮುಂದುವರಿತಾ ಇರಬೇಕು ಅಂತ. ಈಗ ಒಂದು ಸಲ ಕೊಟ್ಬಿಟ್ಟ ಮೇಲೆ ಮತ್ತೆ ನಾವು ಪರಿಶುದ್ಧಾತ್ಮನ ತುಂಬಿಸುವಿಕೆಗಾಗಿ ಪ್ರಾರ್ಥನೆ ಮಾಡೋದು ಬೇಡ, ಆ ಪರಿಶುದ್ಧಾತ್ಮನ ತುಂಬಿಸುವಿಕೆ ಅವಶ್ಯಕತೆ ಇಲ್ಲ ಅನ್ನೋದಾದ್ರೆ ನಾವು ಪ್ರಾರ್ಥನೆ ಮಾಡೋದೇ ಅವಶ್ಯಕತೆ ಇಲ್ಲ. ಒಂದ್ಸಲಿ ಬಂದ ಪರಿಶುದ್ಧಾತ್ಮನು ನಮ್ಮನ್ನ ಸತತವಾಗಿ ನಡೆಸ್ತಿರ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ಡಿಸ್ಟರ್ಬ್ ಆಗ್ತಿದೆ. ಸೊ ಇಲ್ಲಿ ನಾವು ನೋಡ್ತಿರುವಂತದ್ದು ಏನ್ ಮಾಡ್ಬೇಕು? ದೇವರ ಒಂದು ವಾಕ್ಯದ ಕಡೆಗೆ ಒಂದು ಗಮನ ಇಟ್ಟು ದೇವರ ಆತ್ಮನ ತುಂಬಿಸುವಿಕೋಸ್ಕರ ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ನೋಡ್ತೇವೆ. ಆ ಅಪೊಸ್ತಲರು ಎಷ್ಟೇ ಹೆದರಿಕೆಗಳನ್ನ ಅಥವಾ ಎಷ್ಟು ಸಲ ಅವ್ರನ್ನ ಖಂಡಿಸಿದ್ರು, ಖಡಕ್ಕಾಗಿ ಹೇಳಿದ್ರು ಕೂಡ ಅವ್ರು ಭಯ ಪಡದೆ ದೇವರ ಸೇವೆಗೋಸ್ಕರ ಅವರು ನಿಲ್ತಾರೆ. ದೇವರ ವಾಕ್ಯವನ್ನ ಇನ್ನೂ ಹೆಚ್ಚಾಗಿ ಹೇಳೋದಕ್ಕೆ ತೀರ್ಮಾನ ಮಾಡ್ಕೊಳ್ತಾರೆ. ಒಂದ್ ವೇಳೆ ನಮಗೇನಾದ್ರೂ ಯಾರಾದ್ರೂ ಹೆದರಿಸ್ಬಿಟ್ರೆ ಸೇವೆ ವಿಷಯದಲ್ಲಿ, ದೇವರ ವಾಕ್ಯದ ವಿಷಯದಲ್ಲಿ, ಪ್ರಾರ್ಥನೆ ಮಾಡೋ ವಿಷಯದಲ್ಲಿ ಯಾರಾದ್ರೂ ಏನಾದ್ರೂ ಸ್ವಲ್ಪ ಹೆದರಿಸ್ಬಿಟ್ರೆ ಸಾಕು, ಇನ್ನು ಆ ಕಡೆ ನಾವು ಹೋಗೋದೇ ಇಲ್ಲ, ಅಥವಾ ಸೇವೆನೇ ಬಿಟ್ಬಿಡ್ತೀವಿ ಬೇಕಾದ್ರೆ. ಆದ್ರೆ ಈ ಅಪೊಸ್ತಲರು ಅವ್ರ ಜೀವನದಲ್ಲಿ ಮಾಡ್ಕೊಂಡಂತ ತೀರ್ಮಾನ ಏನಂದ್ರೆ, ನಾವು ಮನುಷ್ಯರ ಮಾತಲ್ಲ ಕೇಳ್ಬೇಕಾದ್ರೆ, ನಮ್ಮ ದೇವ್ರು ಹೇಳಿದ್ದಾರೆ, ನಮ್ಮ ಯೇಸು ಹೇಳಿದ್ದಾರೆ ಲೋಕಕ್ಕೆಲ್ಲ ಹೋಗಿ ಸುವಾರ್ತೆ ಸಾರ್ಬೇಕು ಅಂತ. ಹಾಗಾಗಿ ನಾವು ಯೇಸುವಿನ ಮಾತು ಕೇಳ್ತೀವಿ ವಿನಃ ನಿಮ್ಮ ಮಾತು ಅಲ್ಲ ಅಂತ. ಅಂತ ಒಂದು ತೀರ್ಮಾನ ನನ್ನದು ನಿನ್ನದಾಗಿರ್ಲಿ. ಅಪೊಸ್ತಲರ ಕೃತ್ಯಗಳು 13:1-4 ಓದ್ಕೋಣ. ಆ ದೇವರ ಆತ್ಮ ಭರಿತರಾಗಿ ಅವ್ರು ಹೇಗೆ ದೇವರ ಒಂದು ಮಹಾ ಆಜ್ಞೆ ಆಗಿದ್ದಂತ ಲೋಕ ಸುವಾರ್ತೀಕರಣ ಮುಂದುವರಿಸಿದ್ರು ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳು 13:1-4. ಅಂತಿಯೋಕ್ಯದಲ್ಲಿದ್ದ ಸಭೆಯೊಳಗೆ ಪ್ರವಾದಿಗಳು ಬೋಧಕರು ಇದ್ದರು. ಯಾರೆಂದರೆ ಬರ್ನಬ, ನಿಗರನೆಂಬ ಸಿಮೆಯೋನ, ಕುರೇನ್ಯದ ಲೂಕ್ಯ, ಉಪರಾಜನಾದ ಹೆರೋದನ ಸಾಕತಮ್ಮನಾದ ಮೆನಹೇನ, ಸೌಲ ಇವರೇ.
ಇವರು ಕರ್ತನನ್ನು ಸೇವಿಸುತ್ತಾ ಉಪವಾಸ ಮಾಡುತ್ತಾ ಇದ್ದಾಗ ಪವಿತ್ರಾತ್ಮನು, ನಾನು ಬರ್ನಬ ಸೌಲರನ್ನು ಕರೆದ ಕೆಲಸಕ್ಕಾಗಿ ಅವರನ್ನು ಪ್ರತ್ಯೇಕಿಸಿರಿ ಎಂದು ಹೇಳಿದನು. ಆಗ ಅವರು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ಆ ಇಬ್ಬರ ಮೇಲೆ ಹಸ್ತಾರ್ಪಣ ಮಾಡಿ ಅವರನ್ನು ಕಳಿಸಿಕೊಟ್ಟರು. ಹೀಗೆ ಅವರು ಪವಿತ್ರಾತ್ಮನಿಂದ ಕಳಿಸಿಕೊಂಡವರಾಗಿ ಸೆಲೂಕ್ಯಕ್ಕೆ ಬಂದರು. ಅಲ್ಲಿಂದ ಸಮುದ್ರ ಪ್ರಯಾಣವಾಗಿ ಕುಪ್ರದ್ವೀಪಕ್ಕೆ ಹೋದರೆಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಈ ಮುಖ್ಯವಾದ ಬೋಧಕರು, ಮುಖ್ಯವಾದ ದೇವರ ಸೇವಕರೆಲ್ಲರೂ ಕೂಡ ಅಂತ್ಯೋಕ್ಯ ಸಭೆಯಲ್ಲಿ ಕೂಡಿ ಪ್ರಾರ್ಥನೆಗಳಲ್ಲಿ ಅವರು ಇದ್ದದ್ದನ್ನ ನಾವು ನೋಡ್ತೇವೆ. ಪ್ರಾರ್ಥಿಸುವಂತ ಸಭೆ ಆದದರಿಂದ, ಅಂತ್ಯೋಕ್ಯ ಪ್ರಾರ್ಥಿಸುವಂತ ಸಭೆ ಆದದರಿಂದ, ದೇವರ ವಾಕ್ಯವನ್ನ ಸರಿಯಾಗಿ ಹಿಡ್ಕೊಂಡ ಸಭೆ ಆದದರಿಂದ, ಲೋಕ ಸುವಾರ್ತೀಕರಣದ ಒಂದು ಒಡಂಬಡಿಕೆನ ಹಿಡ್ಕೊಂಡಂತ ಸಭೆ ಆದದ್ರಿಂದಲೇ ದೇವರ ಆತ್ಮನಲ್ಲಿ ಕಾರ್ಯ ಮಾಡ್ತಾ ಇದ್ದಾನೆ ಎಂಬುದಾಗಿ ನೋಡ್ತೇವೆ. ದೇವರ ಆತ್ಮನಲ್ಲಿ ಇಳಿದು ಬಂದಾನೆಂಬುದಾಗಿ ನಾವು ನೋಡ್ತೇವೆ. ದೇವರ ಸಮಯದಲ್ಲಿ ಒಂದು ಬರ್ನಬ ಮತ್ತು ಪೌಲರನ್ನ, ಅದು ಕೂಡ ದೇವರು ಕರೆದ ಉದ್ದೇಶ, ದೇವರು ಕರೆದ ಸೇವೆಗಾಗಿ ಪ್ರತ್ಯೇಕಿಸುವ ಎಂಬುದಾಗಿ ಹೇಳ್ತಿರೋದನ್ನ ನಾವು ನೋಡ್ತೇವೆ. ಮತ್ತೆ ಅವರು ಪವಿತ್ರಾತ್ಮನಿಂದ ಕಳಿಸಲ್ಪಟ್ಟವರಾಗಿ ಸೇವೆಗಳಿಗೆ ಹೋದ್ರು ಎಂಬುದಾಗಿ. ಸೊ ಪ್ರಾರ್ಥನೆ ಅಂದ್ರೆ ದೇವರ ಆತ್ಮನು ಕಾರ್ಯ ಮಾಡುವಂಥದ್ದಾಗಿದೆ. ಹಾಗಾಗಿನೇ ಇದೊಂದು ಆತ್ಮಿಕ ವಿಜ್ಞಾನ. ಇದು ಲೋಕದವ್ರಿಗೆ ಅರ್ಥವಾಗೋದಿಲ್ಲ. ಇದು ಹೇಗೆ, ಏನು, ಪರಿಶುದ್ಧಾತ್ಮನ ಹೇಗೆ ಕಾರ್ಯ ಮಾಡ್ತಾನೆ, ಪರಿಶುದ್ಧಾತ್ಮನ ತೋರ್ಸಕ್ಕಾಗತ್ತಾ? ನಮ್ಮಲ್ಲಿರುವ ಆತ್ಮವನ್ನ ಅವ್ರು ತೋರ್ಸೋದಾದ್ರೆ ನಾವು ಪರಿಶುದ್ಧಾತ್ಮನ ತೋರ್ಸ್ಬೋದು. ಅವ್ರ ಜೀವನದಲ್ಲಿರುವಂತ ಆ ಒಂದು ಆತ್ಮ, ಆ ಒಂದು ಪ್ರಾಣವನ್ನ ಅವ್ನು ತೋರ್ಸಕ್ಕಾಗಲ್ಲ ಅಂದ್ರೆ ದೇವರನ್ನ, ದೇವರ ಆತ್ಮನ ಹೇಗೆ ನಾವು ನೋಡಕ್ಕಾಗತ್ತೆ? ನೀನು ನಾನು ದೇವರ ಸ್ವರೂಪದಲ್ಲೇ ತಾನೇ ಸೃಷ್ಟಿಯಾಗಿರೋದು. ಕಾಣೋದನ್ನ ನಂಬೋದಲ್ಲ, ನಂಬಿಕೆ ಅಂದ್ರೆ ಕಣ್ಣಿಗೆ ಕಾಣದಿರೋದನ್ನ ನಂಬೋದಾಗಿದೆ ಅಲ್ವಾ? ಹಾಗಾಗಿ ಮೊದಲು ಸತ್ಯವನ್ನು ತಿಳಿದಿರುವಂತ, ಯೇಸುವನ್ನು ಹಿಂಬಾಲಿಸಿರುವಂತ ನೀನು ಆ ಒಂದು ಸತ್ಯವನ್ನ ಬಲವಾಗಿ ಹಿಡ್ಕೊಂಡು ಪ್ರಾರ್ಥನೆಯಲ್ಲಿ ಮುಂದುವರೆದ್ರೆ ದೇವರ ಆತ್ಮ ಭರಿತರಾಗಿ ಆತನಿಗಾಗಿ ಜೀವಿಸೋದಕ್ಕೆ ಸಾಧ್ಯವಾಗತ್ತೆ. ಕೊನೆಯದಾಗಿ ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯದಲ್ಲಿ ನೋಡೋಣ. 16:6. ಅಪೊಸ್ತಲರ ಕೃತ್ಯಗಳು 16:6ರಲ್ಲಿ, ಆಸ್ಯಾ ಸೀಮೆಯಲ್ಲಿ ವಾಕ್ಯವನ್ನು ಹೇಳಬಾರದೆಂದು ಪವಿತ್ರಾತ್ಮನು ತಡೆದದ್ದರಿಂದ ಅವರು ಫ್ರುಗ್ಯ ಗಲಾತ್ಯ ಸೀಮೆಯನ್ನು ಹಾದು ಹೋಗಿ ಮೂಸ್ಯಕ್ಕೆ ಎದುರಾಗಿ ಬಂದಾಗ ಬೆತೋನ್ಯಕ್ಕೆ ಹೋಗುವ ಪ್ರಯತ್ನ ಮಾಡಿದರೆಂಬುದಾಗಿ ನಾವು ನೋಡ್ತೇವೆ. ಅಂದ್ರೆ ಇಲ್ಲಿ ದೇವರಾತ್ಮನು ಯಾವ ರೀತಿ ಕಾರ್ಯ ಮಾಡ್ತಾನೆ ಎಂಬುದಾಗಿ. ನಾವ್ ಯಾಕೆ ದೇವರ ಆತ್ಮನಿಂದ ನಡೆಸಲ್ಪಡಬೇಕು ಅಂತ ಹೇಳಿದ್ರೆ, ಒಂದು ವೇಳೆ ದೇವರಾತ್ಮನ ನಡೆಸುವಿಕೆ ಇಲ್ಲ ಅಂತ ಹೇಳಿದ್ರೆ ನಿತ್ಯ ಜೀವಕ್ಕಾಗಿ ದೇವರು ಏರ್ಪಡಿಸ್ಕೊಳ್ಳದೆ ಇರುವಂತಹ ಕಡೆ ನಾವು ಸಮಯವನ್ನ ವ್ಯರ್ಥ ಮಾಡ್ಬೇಕಾಗತ್ತೆ. ನಿತ್ಯ ಜೀವಕ್ಕಾಗಿ ಸಮಯವನ್ನ ಅಂದ್ರೆ ನಿತ್ಯ ಜೀವಕ್ಕಾಗಿ ದೇವರು ಯಾರನ್ನ ಸಿದ್ಧಪಡಿಸಿದ್ದಾರೋ ಅವ್ರಿಗೋಸ್ಕರ ನಾವು ಕಷ್ಟ ಪಡ್ಬೋದು. ಆದ್ರೆ ದೇವರಾತ್ಮನು ನಮ್ಮ ಜೊತೆಲಿ ಇಲ್ಲ ಅಂತ ಹೇಳಿದ್ರೆ, ದೇವರಾತ್ಮನ ನಡೆಸುವಿಕೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಮಯವನ್ನ ವ್ಯರ್ಥ ಮಾಡ್ತಾ ಇರ್ತೀವಿ. ಈ ಪೇತ್ರ, ಯೋಹಾನ ಈ ಶಿಷ್ಯರಿಗೆಲ್ಲರಿಗೂ ಕೂಡ ಎಷ್ಟೇ ಅವ್ರಿಗೆ ಅನುಭವ ಇದ್ರು ಕೂಡ ಮೀನ್ ಹಿಡಿಯೋದು, ಕೊನೆಗೆ ಇಡೀ ರಾತ್ರಿ ಅವರು ಕಳೆದ್ರು ಕೂಡ ಒಂದು ಮೀನು ಕೂಡ ಹಿಡಿಯಕ್ಕಾಗೋದಿಲ್ಲ. ಅವ್ರ ಅನುಭವದಿಂದ, ಅವ್ರಿಗಿದ್ದ ಜ್ಞಾನದಿಂದ, ಅವ್ರಿಗಿದ್ದಂತಹ ಆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವ್ರೇನು ಆ ಮೀನ್ ಹಿಡಿಯುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು, ಬೆಸ್ತರ ಕೆಲಸವನ್ನ. ಆದ್ರೂ ಒಂದು ಮೀನು ಕೂಡ ಸಿಕ್ಕಿಲ್ವಂತೆ. ಅನುಭವದಿಂದಲೋ, ಸ್ವಂತ ಜ್ಞಾನದಿಂದಲೋ, ಸ್ವಂತ ತಿಳುವಳಿಕೆಯಿಂದಲೋ ನಾವು ಯಾರನ್ನು ಕೂಡ ರಕ್ಷಣೆಯಲ್ಲಿ ನಡೆಸೋದಕ್ಕೆ ಆಗೋದಿಲ್ಲ. ಒಂದು ಆತ್ಮವನ್ನು ಕೂಡ ರಕ್ಷಣೆಯಲ್ಲಿ ನಡೆಸೋದಕ್ಕೆ ಆಗೋದಿಲ್ಲ. ಅದನ್ನೇ ಯೇಸುಸ್ವಾಮಿಯಲ್ಲಿ ತಿಳಿಸುತ್ತಿದ್ದಾರೆ. ಅದಕ್ಕೆ ಯೇಸುಸ್ವಾಮಿ ಆ ಶಿಷ್ಯರನ್ನ ಕರ್ಕೊಂಡೋಗಿ, ಈಗ ನಾನು ಹೇಳೋ ಕಡೆ ನೀವು ಬಲೆಯನ್ನ ಬೀಸ್ರಿ ಅಂತ ಹೇಳುವಾಗ ಅಲ್ಲಿ ಬಲೆಗಳು ಹರಿದು ಹೋಗುವಷ್ಟು ಮೀನ್ ಸಿಕ್ತೆ ಎಂಬುದಾಗಿ ನಾವು ನೋಡ್ತೇವೆ. ಅದೇ ಸಮುದ್ರ, ಅದೇ ನೀರು, ಅದೇ ಅವರೆಲ್ಲ ಪ್ರಯಾಸ ಪಡ್ತಿರುವಂತ ಸ್ಥಳ. ಆದ್ರೆ ದೇವರು ನಡೆಸುವಂತ ಕಡೆಗೆ ಹೋಗಿ ಅವರು ಬಲೆ ಹಾಕುವಾಗ ಮೀನ್ ಸಿಕ್ತೆ ಎಂಬುದಾಗಿ ನಾವು ನೋಡ್ತೇವೆ. ನಾವಿರುವಂತ ಇದೇ ಲೋಕದಲ್ಲಿ, ಇದೇ ಪ್ರಾಂತ್ಯದಲ್ಲಿ ಎಲ್ಲಿ ರಕ್ಷಿಸಲ್ಪಡುವ ಆತ್ಮಗಳಿದಾರೋ ನಮ್ಗೆ ಗೊತ್ತಿಲ್ಲದಿರೋದ್ರಿಂದ ನಾವು ಪ್ರಾರ್ಥನೆ ಮಾಡುವಾಗ ದೇವ್ರು ನಡೆಸ್ತಾರೆ. ಇಲ್ಲಿ ಪೌಲ ಬರ್ನಬರು, ಪೌಲ ಮತ್ತೆ ಆ ಸೀಲರು ಸಮಯವನ್ನ ವ್ಯರ್ಥ ಮಾಡ್ಕೊಳ್ಬಾರ್ದು ಅಂತ ಹೇಳಿ ದೇವರಾತ್ಮನು ಯಾವ ರೀತಿ ನಡೆಸ್ತಾರೆ ಅಂದ್ರೆ, ಈ ಒಂದು ಪ್ರಾಂತ್ಯದಲ್ಲಿ ರಕ್ಷಣೆಗೆ ಬರುವಂತವ್ರು ಯಾರು ಕೂಡ ಇಲ್ಲ, ಹಾಗಾಗಿ ವಾಕ್ಯವನ್ನು ಹೇಳಬೇಡಿ ಅಂತ ಹೇಳ್ತಿದ್ದಾನೆ ಪವಿತ್ರ. ನೀವು ಸುವಾರ್ತೆ ಸಾರಿದ್ರು ಪ್ರಯೋಜನ ಇಲ್ಲ, ಮೊಂಡು ಜನರು ಇರೋದಿಲ್ಲ, ಇವರು ದೇವರ ವಾಕ್ಯವನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ರಕ್ಷಣೆಗೆ ಇವ್ರು ಯಾರು ಬರೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋದಕ್ಕಿಂತ ನೀವು ಇಲ್ಲಿಂದ ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು ಪರಿಶುದ್ಧಾತ್ಮನವನ್ನ ನಡೆಸೋದನ್ನ ನಾವು ನೋಡ್ತೇವೆ. 13ನೇ ವಚನದಲ್ಲಿ ನಾವು ನೋಡುವಾಗ, ನದಿ ತೀರದಲ್ಲಿ ದೇವರ ಪ್ರಾರ್ಥನೆ ನಡೆಯುವ ಸ್ಥಳ ಇರುವುದರಿಂದ ಇರುವುದೆಂದು ನೆನೆಸಿ ಸಬ್ಬತ್ ದಿನದಲ್ಲಿ ಊರು ಬಾಗಿಲಿನ ಹೊರಗೆ ಹೋಗಿ ಅಲ್ಲಿ ಕೂಡಿ ಬಂದಿದ್ದ ಸ್ತ್ರೀಯರ ಸಂಗಡ ಕೂತುಕೊಂಡು ಮಾತಾಡಿದೆವು ಎಂಬುದಾಗಿ, ಪ್ರಾರ್ಥನೆ ಮಾಡ್ತಾ ಇದ್ರು ಎಂಬುದಾಗಿ ನೋಡ್ತೇವೆ. ಪೌಲನು ಆ ನದಿ ತೀರದ ಒಂದು ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಕೂಡಿ ಬಂದವರ ಸಂಗಡ ಪ್ರಾರ್ಥನೆ ಮಾಡ್ತಾ ದೇವರ ನಾಮ ಮಹಿಮೆ ಪಡಿಸ್ತಾ ಸುವಾರ್ತೆ ಸಾರ್ತಾ ಇದ್ದಾನೆ. ಆ ಪ್ರಾರ್ಥನೆಯಲ್ಲಿ ಒಂದು ಲೂದ್ಯಳ ಹೃದಯ ತೆರೆಯಲ್ಪಡುತ್ತೆ ಎಂಬುದಾಗಿ, ಲೂದ್ಯಳು ರಕ್ಷಣೆ ಹೊಂದುತ್ತೆ ಎಂಬುದಾಗಿ, ಲೂದ್ಯಳ ಕುಟುಂಬ ರಕ್ಷಿಸಲ್ಪಡುತ್ತೆ ಎಂಬುದಾಗಿ, ಮತ್ತೆ ಅವಳ ಮನೆಯನ್ನೇ ಆರಾಧನೆ ಮಾಡೋದಕ್ಕೋಸ್ಕರ ಬಿಟ್ಟುಕೊಡುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ನಿಜವಾಗ್ಲೂ ನೀವು ನನ್ನನ್ನ ದೇವರ ಶಿಷ್ಯಳಾಗಿ, ದೇವರ ಮಗಳಾಗಿ ನೋಡ್ತಿದ್ದೀರಾ ಅಂದ್ರೆ ನೀವು ನನ್ನ ಮನೆಗೆ ಬರ್ಲೇಬೇಕು ಅಂತ. ಸೊ ಆ ಫಿಲಿಪ್ಪಿ ಸಭೆಯಲ್ಲಿ, ಫಿಲಿಪ್ಪಿ ಪಟ್ಟಣದಲ್ಲಿ ಯಾರ ಮನೆಯಲ್ಲಿ ಸಭೆ ಪ್ರಾರಂಭವಾಯಿತು, ನಡೀತಾ ಇತ್ತು ಅಂದ್ರೆ ಅದು ಲುದ್ಯಳ ಮನೆಯಲ್ಲಿ. ಅಂತ ಒಂದು ದೊಡ್ಡ ಕಾರ್ಯ ಆ ಪ್ರಾಂತದಲ್ಲಿ ನಡೀತಿದ್ದನ್ನ ನಾವು ನೋಡ್ತೇವೆ. ನಮ್ಮ ಪ್ರಾರ್ಥನೆಗಳು ಯಾವುದು ವ್ಯರ್ಥವಾಗೋದಿಲ್ಲ. ನಾವು ಮಾಡುವಂತ ಪ್ರಾರ್ಥನೆಗಳು ಯಾವುದು ವ್ಯರ್ಥವಾಗೋದಿಲ್ಲ. ಸೊ ಪ್ರಾರ್ಥನೆ ತುಂಬಾ ಮುಖ್ಯವಾದದ್ದು. ಕಣ್ಣು ಕಾಣದೇ ಇರುವ ರೀತಿಯಲ್ಲಿ ಕಾರ್ಯಗಳು ನಡೆಯುತ್ತೆ. ಲುದ್ಯಳ ಹೃದಯ ತೆರೆಯಲ್ಪಡುತ್ತು ಅಂತ ಬರೆಯಲ್ಪಟ್ಟಿದೆ. ಆ ಹೃದಯ ಹೇಗೆ ತೆರೆಯಲ್ಪಡುತ್ತೆ ಅಂತ ನಮ್ಗೆ ಹೇಗೆ ಗೊತ್ತು? ಪ್ರಾರ್ಥನೆ ಮೂಲಕ ಮಾತ್ರನೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವಳ ಮೂಲಕ ಸಭೆನೇ ಪ್ರಾರಂಭವಾಗಿ ಅಷ್ಟು ಬಲವಾದ ಸಭೆ ಆ ಫಿಲಿಪ್ಪಿ ಪಟ್ಟಣದಲ್ಲಿ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಬಾಗಿಲು ತೆರೆಯಲ್ಪಡ್ತು, ಅವಳ ಹೃದಯದ ಬಾಗಿಲು. ಯಾವಾಗ ಮನುಷ್ಯರೇ ಬಾಗಿಲುಗಳು, ಯಾವಾಗ ಅವರ ಜೀವಿತಗಳನ್ನ ದೇವ್ರಿಗಾಗಿ ತೆರೀತಾರೋ ಅವ್ರ ಕುಟುಂಬದೊಳಗೆ ಹೋಗೋದಕ್ಕೆ ದಾರಿ ಸಿಗುತ್ತೆ ನಮಗೆ, ಅವ್ರ ಊರೊಳಗೆ ಹೋಗೋದಕ್ಕೆ ದಾರಿ ಸಿಗುತ್ತೆ ನಮಗೆ. ಒಬ್ಬ ವ್ಯಕ್ತಿಯ ಹೃದಯ ಕ್ರಿಸ್ತನಿಗೋಸ್ಕರ ಅದು ತೆರೆಯಲ್ಪಟ್ಟಿಲ್ಲ ಅಂತ ಹೇಳಿದ್ರೆ ಅವರ ಕುಟುಂಬದಲ್ಲಿ ಹೋಗೋದಕ್ಕೋ ಅವರ ಊರೊಳಗೆ ಹೋಗೋದಕ್ಕೋ ನಮಗೆ ಸಾಧ್ಯ ಆಗೋದಿಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಇವತ್ತಿನ ಈ ಒಂದು ಸಂದೇಶವನ್ನು ಅರ್ಥ ಮಾಡ್ಕೊಳ್ಳಿ. ಈ ವಾಕ್ಯದಲ್ಲಿ ನಾವು ಮುಖ್ಯವಾಗಿ ನೋಡ್ತಾ ಇರುವಂತದ್ದು, ನಾವು ಪ್ರಾರ್ಥಿಸುವಾಗ ಆತ್ಮ ನಮ್ಮ ಮೇಲೆ ಇಳಿತಾರೆ, ಆತ್ಮನು ನಮ್ಮನ್ನು ನಡೆಸ್ತಾರೆ ಎಂಬುದಾಗಿ. ಹಾಗಾಗಿ ನಮ್ಮೆಲ್ಲರ ಜೀವಿತದಲ್ಲಿ ಪ್ರಾರ್ಥನೆಯನ್ನ ಸತತವಾಗಿ ಮಾಡೋಣ. ಅದರಲ್ಲೂ ದೇವರ ಆತ್ಮನ ತುಂಬಿಸುವಿಕೆಗೆ ನಾವು ಪ್ರಾರ್ಥನೆ ಮಾಡೋಣ. ಹಾಗೆ ಮಾಡಲು ದೇವರು ತಾನೇ ನಮ್ಮೆಲ್ಲರನ್ನು ಕೂಡ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಿ. ಇಲ್ಲಿ ಕೂಡಿ ಬಂದಿರುವಂತ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇನ್ನು ನಮ್ಮ ಪ್ರಾರ್ಥನೆ ಜೀವಿತವನ್ನು ಹೆಚ್ಚಿಸಿಕೊಳ್ಳಲು ಪರಿಶುದ್ಧಾತ್ಮ ಭರಿತರಾಗಿ, ಪರಿಶುದ್ಧಾತ್ಮನಿಂದ ತುಂಬಿಸಲ್ಪಟ್ಟವರಾಗಿ, ಪರಿಶುದ್ಧಾತ್ಮನಿಂದ ಬಲ ಹೊಂದಿದವರಾಗಿ, ಮಾರ್ಗದರ್ಶನವನ್ನು ಹೊಂದಿರುವವರಾಗಿ ನಾವು ನಿಮ್ಮ ಸೇವೆಯಲ್ಲಿ ಮುಂದುವರಿಯಲು ಸಹಾಯ ಮಾಡಲಿ. ಕೂಡಿ ಬಂದಿರುವಂತಹ ಪ್ರತಿಯೊಬ್ಬನು ಕೂಡ ಅಪ್ಪ ದೇವರೇ, ನೀವು ತಾನೇ ಬಲಪಡಿಸಬೇಕಾಗಿ, ನಿಮ್ಮ ರಾಜ್ಯ ನೀತಿಗಾಗಿ ತವಕ ಪಡುವಂತ ಮಾಡ್ಬೇಕನ್ನ ನಾವು ಪ್ರಾರ್ಥಿಸ್ತೇವೆ. ಈ ದಿನವೆಲ್ಲ ಇದುವರೆಗೂ ನಡೆಸಿದ ಹಾಗೆ ನಿಮ್ಮ ಮೇಲೆ ಕೂಡ ನೀವು ನಡೆಸ್ತೀರಿ ದೇವರೇ. ನಾಳೆ ವಿಶೇಷವಾಗಿ ಪುನರುತ್ಥಾನದ ದಿನವನ್ನು ನಾವು ಆಚರಣೆ ಮಾಡಿಕೊಳ್ಳುವಾಗ ನಿಮ್ಮ ನಾಮ ಮಾತ್ರ ಮಹಿಮೆ ಹೊಂದಲಿ ಕರ್ತನೆ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ ಮಾಡ್ತೇವೆ. ಸ್ತುತಿ ಘನ ಮಾನ ಮಹಿಮೆ ನಿಮಗೆ ಕೊಟ್ಟು ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್.